ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಪ್ರಿನ್ಸ್ ಎಂಬತಕ್ಕಂಥವರು ಒಂದು ಕಮೆಂಟ್ ಮಾಡಿದ್ದಾರೆ. ಅವರ ಕಮೆಂಟ್ನ ವಿಚಾರ ಈ ರೀತಿಯಾಗಿ, ಆಣೆ ಮಾಡಿರೋದು ಅಂದರೆ ಆಣೆ ಪ್ರಮಾಣ ಏನು ಮಾಡಿರ್ತಾರೆ, ಮಾತು ಕೊಟ್ಟಿರ್ತಕ್ಕಂಥದ್ದು, ವಚನ ಕೊಡೋದು, ಆಣೆ ಮಾಡೋದು, ಈ ಆಣೆ ಪ್ರಮಾಣ ಏನು ಮಾಡಿರ್ತೇವೆ ಅದಕ್ಕೆ ಸಂಬಂಧಪಟ್ಟಂತೆ ಪರಿಹಾರ ಮಾಡ್ಕೊಳ್ತಕ್ಕಂಥದ್ದು ಹೇಗೆ, ಅದ್ರ ಬಗ್ಗೆ ತಿಳಿಸ್ಕೊಡಿ ಅಂತ ಹೇಳಿ ಇಲ್ಲಿ ಕಮೆಂಟ್ ಮಾಡಿರ್ತಕ್ಕಂಥದ್ದು. ಈ ಒಂದು ಆಣೆ ಪ್ರಮಾಣದ ವಿಚಾರವಾಗಿ ಈ ವಿಡಿಯೋದ ವಿಷಯ ಇರಲಿದೆ. ಏನು ಅಂತ ನಾವು ನೋಡೋದಾದರೆ ಇಲ್ಲಿ ಗಮನಿಸಿ, ಯಾವಾಗ ಮನುಷ್ಯ ಆಣೆ ಪ್ರಮಾಣ ವಚನ ಎಂಬುದನ್ನು ಕೊಡ್ತಾನೆ ಅನ್ನೋದನ್ನು ಗಮನಿಸಿ. ವಚನ ಎಂದರೇನು, ಆಣೆ ಪ್ರಮಾಣ ಎಂದರೇನು, ಮಾತನ್ನು ಕೊಡ್ತಕ್ಕಂಥದ್ದು, ಭಾಷೆಯನ್ನು ಕೊಡ್ತಕ್ಕಂಥದ್ದು ಎಂಬತಕ್ಕಂಥದ್ದು ಎಂದರೇನು? ಸಂಕಲ್ಪದಿಂದಾನೇ ಸೃಷ್ಟಿ, ಸಂಕಲ್ಪದಿಂದಾನೇ ಸ್ಥಿತಿ, ಸಂಕಲ್ಪದಿಂದಾನೇ ಲಯ ಎಂಬತಕ್ಕಂಥದ್ದನ್ನು ನೀವು ಹಲವು ವಿಡಿಯೋದಲ್ಲಿ ಕೇಳಿದ್ದೀರಿ, ಪುನಃ ಅದನ್ನೇ ಉಚ್ಚರಿಸುತ್ತೇನೆ. ಹಾಗಾಗಿ ಒಂದು ಜೀವದ ಆಚರಣೆಗೆ ನಂಬಿಕೆಗೋಸ್ಕರ ಮತ್ತು ಆ ಜೀವದ ಮೇಲಿನ ಪೂರ್ಣ ಪ್ರಮಾಣದ ವಿಶ್ವಾಸಕ್ಕೋಸ್ಕರ ವಚನ, ಆಣೆ, ಪ್ರಮಾಣ, ಮಾತನ್ನು ಕೊಡ್ತಕ್ಕಂಥದ್ದು, ಭಾಷೆಯನ್ನು ಕೊಡ್ತಕ್ಕಂಥ ಕಾರ್ಯವನ್ನು ಮಾಡ್ತಾರೆ. ಏಕೆಂದರೆ ಆಡಿದ ಮಾತಿಗೆ ತಪ್ಪಿದಂತಹ ಪಕ್ಷದಲ್ಲಿ ದೈವಸಾಕ್ಷಿ, ಆ ದೈವ ಆಡಿದ ಮಾತಿಗೆ ತಪ್ಪಿದರೆ ಶಿಕ್ಷೆಯನ್ನು ಕೊಡುತ್ತೆ ಎಂಬತಕ್ಕಂತಹ ಭಯವನ್ನು, ಭಾಷೆಯ ಹಿಂದೆ ಭಯವನ್ನು ಅಡಕಗೊಳಿಸಿ ಜೀವಕ್ಕೆ ಭಾಷೆಯನ್ನು ತೆಗೆದುಕೊಳ್ತಕ್ಕಂಥದ್ದು, ಆ ಜೀವ ಭಾಷೆಯನ್ನು ತೆಗೆದುಕೊಳ್ತಕ್ಕಂಥದ್ದು. ಇದರ ಹಿನ್ನೆಲೆ ಏನು? ನೀನು ಆಣೆ ಪ್ರಮಾಣ ಏನು ಮಾಡ್ತೇಯ, ಆ ಒಂದು ಆಣೆ ಪ್ರಮಾಣಕ್ಕೆ ತಪ್ಪಿದಂತಹ ಪಕ್ಷದಲ್ಲಿ ಭಗವಂತ ಅಂತ ಇದ್ದಾನೆ, ಅವನು ಶಿಕ್ಷೆ ಕೊಡ್ತಾನೆ. ಅದರಿಂದಾಗಿ ಮಾತನ್ನು ಕೊಟ್ಟರೆ ಅದೇ ರೀತಿಯಾಗಿ ನೀನು ನಡ್ಕೋಬೇಕು ಅನ್ನುವ ಕಾರಣಕ್ಕೆ ಆ ಮನುಷ್ಯನನ್ನು ಬಂಧಿಸ್ತಕ್ಕಂಥದ್ದು, ಪ್ರತಿಬಂಧಿಸ್ತಕ್ಕಂಥದ್ದು, ನಿರ್ಬಂಧಿಸ್ತಕ್ಕಂಥದ್ದು, ನಿಯಮಿತಗೊಳಿಸ್ತಕ್ಕಂಥದ್ದು ಮತ್ತು ಆಡಿದ ಮಾತಿಗೆ ತಕ್ಕನಾಗಿ ನಡೆಯುವಂತೆ ಒತ್ತಡವನ್ನು ಹೇರ್ತಕ್ಕಂಥದ್ದು ಮತ್ತು ಆ ಮನುಷ್ಯನನ್ನು ನಿಯಮಬದ್ಧವಾಗಿ ಇರುವಂತೆ ಮಾಡ್ತಕ್ಕಂಥದ್ದೇ ವಚನ, ಆಣೆ, ಪ್ರಮಾಣ, ಭಾಷೆ ಮತ್ತು ವಾಗ್ದಾನ ಎಂದು ನಾವು ಕರೆಯುತ್ತೇವೆ. ಇದನ್ನು ನ್ಯಾಯಾಲಯಗಳಲ್ಲೂ ಕೂಡ ಪ್ರಮಾಣ ವಚನ ಎಂದು ಬಣ್ಣಿಸಲಾಗುತ್ತೆ. ಪ್ರಮಾಣ ವಚನದ ಮೂಲಕ ಅವರ ವಿಷಯಗಳನ್ನು, ವಿಚಾರಗಳನ್ನು ತೆಗೆದುಕೊಳ್ಳಲಾಗುತ್ತೆ. ಇಲ್ಲಿ ಗಮನಿಸುವ ವಿಷಯ ಏನಂದರೆ, ಈ ರೀತಿಯಾಗಿ ಪ್ರೀತಿ ಪ್ರೇಮ ಮಾಡ್ತಕ್ಕಂಥವು ಮಕ್ಕಳು ಕೂಡ, ಗಂಡು ಮಕ್ಕಳಾಗಿರ್ಬೋದು, ಹೆಣ್ಮಕ್ಳಾಗಿರ್ಬೋದು, ಆಣೆ ಪ್ರಮಾಣವನ್ನು ಮಾಡ್ತೇನೆ, ಮಾತು ಮನೆಯ ತನಕ, ಮಾತು ಕೊನೆಯ ತನಕ ಎಂಬತಕ್ಕಂಥದ್ದು ಕೂಡ ಇದೆ. ಅಂದರೆ ಮಾತು ಮನೆಯ ತನಕ ಅಂದರೆ ಆಡಿದ ಮಾತಿಗೆ ತಪ್ಪತಕ್ಕಂಥದ್ದು, ಮಾತು ಕೊನೆಯ ತನಕ ಅಂದರೆ ಯಾವೊಂದು ಉದ್ದೇಶವನ್ನು ಕುರಿತು ಮಾತನಾಡಿರ್ತಾರೆ ಅಲ್ಲಿವರೆಗೆ ಎಂಬತಕ್ಕಂಥದ್ದು. ಇದರಲ್ಲಿ ಎಷ್ಟೆಷ್ಟೋ ಸಂದರ್ಭಗಳು ಬರ್ತಾವೆ. ಹಾಗೆ ಭಗವಂತನಿಗೂ ಕೂಡ ಹರಕೆ ಮಾಡಿದಂಥ ಪಕ್ಷದಲ್ಲಿ ಮಾತನ್ನೇ ಕೊಡ್ತಕ್ಕಂಥದ್ದು. ನಾನು ಈ ರೀತಿಯಾಗಿ ಕಾರ್ಯವನ್ನು ಮಾಡ್ತೇನೆ, ನಾನು ಈ ರೀತಿಯಾಗಿ ಆಚರಣೆಯನ್ನು ಮಾಡ್ತೇನೆ, ನಾನು ಇಂಥದ್ದೊಂದನ್ನು ಅರ್ಪಣೆಯನ್ನು ಮಾಡ್ತೇನೆ, ಕಾಣಿಕೆಯನ್ನು ಸಲ್ಲಿಸ್ತೇನೆ, ನನಗೆ ಇಂಥ ಕಾರ್ಯಗಳಾಗಬೇಕು, ನನ್ನ ಸಮಸ್ಯೆ ನಿವಾರಣೆ ಆಗಬೇಕು, ಅಥವಾ ನನಗೆ ಒಳಿತಾಗಬೇಕು, ನನ್ನ ಇಚ್ಛೆಗಳು ನೆರವೇರಬೇಕು, ನಾನು ಇಂಥ ಒಂದು ಕಾರ್ಯವನ್ನು ಮಾಡೋಣ ಅಂತಿದ್ದೇನೆ, ಅದಕ್ಕೆ ನೀನು ಅಮ್ಮ ಆಶೀರ್ವಾದವನ್ನು ನೀಡು. ಈ ರೀತಿಯಾಗಿ ಸಾಕಷ್ಟು ವಿಷಯಗಳನ್ನು ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಕಾರ್ಯವನ್ನು ಕೂಡ ಮಾಡ್ತಕ್ಕಂಥದ್ದು ಜೀವದ ಲಕ್ಷಣ. ನಾವು ಆಚರಣೆಯನ್ನು ಇಂದು ಕೂಡ ನಾವು ನೋಡ್ತೇವೆ. ಹಿಂದೆ ಇತ್ತು, ಈಗಲೂ ಇತ್ತು, ಮುಂದೆ ಕೂಡ ಇರುತ್ತೆ. ಹಾಗಿದ್ದಾಗ ಯಾರಾದರೂ ಕೂಡ ಒಂದು ವಚನವನ್ನು ಕೊಟ್ಟಿರ್ತಾರೆ. ಆ ಒಂದು ಆಣೆ ಪ್ರಮಾಣಕ್ಕೆ ಪರಿಹಾರ ಏನು? ಈ ಒಂದು ಆಣೆ ಪ್ರಮಾಣದ ಬಗ್ಗೆ ಗಮನಿಸಿ. ಸಂಕಲ್ಪ ಎಂದರೇನು? ಸಂಕಲ್ಪವನ್ನು ತೆಗೆದುಕೊಳ್ಳುವುದು ಹೇಗೆ? ಸಂಕಲ್ಪದ ಕಾರ್ಯವೈಖರಿ ಏನು? ಸಂಕಲ್ಪದ ಪರಿಣಾಮಗಳೇನು? ಆ ಸಂಕಲ್ಪದ ಪರಿಣಾಮಗಳಲ್ಲಿ ಈ ಜೀವಕ್ಕೆ ಏನೇನಾಗುತ್ತೆ ಎಂಬುದರ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೇನೆ, ಸಂಕಲ್ಪವೇ ಶಕ್ತಿ ಎಂಬತಕ್ಕಂಥದ್ದಾಗಿ. ಆ ವಿಡಿಯೋವನ್ನು ಅವಶ್ಯವಾಗಿ ವೀಕ್ಷಿಸಿ. ಇಲ್ಲಿ ಸರಳವಾಗಿ ಒಂದು ಪದವನ್ನು ತಗೋತೇನೆ, ಒಂದು ವಾಕ್ಯವನ್ನು ತಗೋತೇನೆ. ಏನಂದರೆ, ಯಾವಾಗ ಜೀವ ಆಚಮನವನ್ನು ತೆಗೆದುಕೊಂಡು, ಅಂದರೆ ಕೈಯಲ್ಲಿ ನೀರನ್ನು ತಗೊಂಡು, ಅಕ್ಷತೆಯನ್ನು ತಗೊಂಡು, ಹೂವನ್ನು ತಗೊಂಡು ಭಗವಂತನನ್ನು ಕುರಿತು ನಾನು ಈ ಒಂದು ಕಥೆಯನ್ನು ಓದ್ತೇನೆ, ನಾನು ಈ ಒಂದು ಮಂತ್ರವನ್ನು ಹೇಳ್ತೇನೆ, ನಾನು ನೀನು ಈ ದಿನ ಒಂದು ಉಪವಾಸ ವ್ರತವನ್ನು ಕೈಗೊಳ್ತೇನೆ, ಈ ರೀತಿಯಾಗಿ ಹೇಳುತ್ತಾ ನನಗಿಂತ ಒಂದು ಫಲವನ್ನು ಕೊಡು, ಸಮಸ್ಯೆ ನಿವಾರಣೆ ಮಾಡು, ಏನೇನು ಕೇಳ್ಕೊಂಡಿರ್ತಾರೆ ಅಲ್ವಾ?
ನಾನು ಈ ಒಂದು
ಆ ಸಂದರ್ಭದಲ್ಲಿ ಏನು ಅಚಮನವನ್ನು ತಗೋತೀರಿ, ಆ ಅಚಮನಕ್ಕೆ ವರುಣದೇವ ಸಾಕ್ಷಿ. ನಾನು ಏನು ಸಂಕಲ್ಪ ತಗೋತಾ ಇದ್ದೀನಿ ಅದಕ್ಕೆ ನೀನೇ ಸಾಕ್ಷಿ. ನಾನು ಕಾರ್ಯವನ್ನು ಮಾಡದಿದ್ದಂತಹ ಪಕ್ಷದಲ್ಲಿ ಏನು ಮಂತ್ರಫಲ ಹೇಳ್ತೇನೆ ಅಂತ ಹೇಳ್ದಿದ್ರೆ, ವಚನಗಳನ್ನು ಅಂದರೆ ಕತೆ ಪ್ರವಚನಗಳನ್ನು ಏನು ಮಾಡ್ತೀನಿ ಅಂತ ಹೇಳಿದ್ದೇನೆ, ಅದನ್ನು ನಾನು ಮಾಡದೇ ಇದ್ದರೆ ನೀನು ಶಿಕ್ಷಿಸಬಹುದು ಅನ್ನೋದಕ್ಕೆ ಅದಕ್ಕೆ ವಚನ ಅಥವಾ ಸಂಕಲ್ಪ ಅಂತ ನಾವು ಕರೀತೇವೆ. ಇದೇ ರೀತಿಯಾಗಿ ಕೂಡ ಒಬ್ಬ ಮನುಷ್ಯನಿಗೆ ಯಾವುದೇ ಕಾಲದಲ್ಲಿ ಸುಖದಲ್ಲಾಗಿರ್ಬೋದು, ದುಃಖದಲ್ಲಾಗಿರ್ಬೋದು, ಕಷ್ಟದಲ್ಲಾಗಿರ್ಬೋದು, ಯಾವುದೇ ಸಂದರ್ಭದಲ್ಲಾಗಿರಬಹುದು, ಮನುಷ್ಯ ಆಣೆ ಪ್ರಮಾಣವನ್ನು ಮಾಡಿದರೆ ಅದಕ್ಕೆ ತಕ್ಕನಾಗಿ ನಡೆದುಕೊಳ್ಳಬೇಕು. ಕರ್ಣ ಮಹಾರಾಜರು ದುರ್ಯೋಧನನಿಗೆ ಯಾವುದೋ ಒಂದು ಸಂದರ್ಭದಲ್ಲಿ ವಚನವನ್ನು ನೀಡ್ತೇನೆ, ಸ್ನೇಹಿತ ನಾನು ನಿನ್ನ ಜೊತೆಗಿರುತ್ತೇನೆ ಯಾವಾಗಲೂ. ಈ ಪದ ಏನು ಬಳಸ್ತಾರೆ? ಯಾವಾಗಲೂ. ದುರ್ಯೋಧನಿಂದ ಯಾವ್ಯಾವ ಕಾರ್ಯಗಳಾಗತ್ತೆ? ಕರ್ಣ ಕಾರ್ಯವನ್ನು ಮಾಡದಿದ್ದರೂ ಕೂಡ ಆ ದುರ್ಯೋಧನನ ಕಾರ್ಯಕ್ಕೆ ಒಳಗಾಗಬೇಕಾಗತ್ತೆ. ನಾನು ಸದಾ ಅಥವಾ ನಾನು ಯಾವಾಗಲೂ ನಾನು ನಿನ್ನ ಜೊತೆ ಇರ್ತೇನೆ ಸ್ನೇಹಿತ ಅಂತ ಕೊಡ್ತಾರೆ. ಒಳ್ಳೆ ನಡೆ ನುಡಿ ಶಕ್ತಿ ಆಚರಣೆ ಇದ್ದಂತಹ ಸಂದರ್ಭದಲ್ಲೂ ಕೂಡ ದುರ್ಯೋಧನ ಆ ಕಾರ್ಯಕ್ಕೆ ಪರೋಕ್ಷ ಸಹಾಯವನ್ನು ನೀಡಿದ ಕಾರಣದಲ್ಲಿ ಯುದ್ಧದಲ್ಲಿ ಏನಾಯಿತು ಎಂಬುದನ್ನು ಗಮನಿಸಿ. ಹಾಗಾಗಿ ಒಂದು ಪರಿಣಾಮ ಎಂಬತಕ್ಕಂಥದ್ದು ವಚನಕ್ಕೆ ಇದ್ದೇ ಇರುತ್ತೆ. ಹಾಗಾಗಿ ಯಾರೇ ಯಾವುದೇ ವಚನವನ್ನು ಕೊಟ್ಟಂತಹ ಪಕ್ಷದಲ್ಲಿ ಆ ವಚನವನ್ನು ಅವಶ್ಯವಾಗಿ ನಿಭಾಯಿಸ್ತಕ್ಕಂಥದ್ದು ಬೇಕು. ಇಲ್ಲ ಇನ್ನೊಬ್ಬರಿಗೆ ಹಾನಿ ಮಾಡ್ತಕ್ಕಂಥದ್ದು, ಒಬ್ಬರಿಗೆ ತೊಂದರೆ ಕೊಡ್ತಕ್ಕಂಥದ್ದು, ಹಲವರಿಗೆ ಸಮಸ್ಯೆಯನ್ನು ಉಂಟು ಮಾಡ್ತಕ್ಕಂಥದ್ದು. ಈ ಒಂದು ಕಾರಣಕ್ಕೆ ಎಲ್ಲರೂ ಮಾತಾಡಿ ಭಾಷೆ ತಗೊಂಡ್ರು, ನಾವಿಂಥ ಕಾರ್ಯವನ್ನು ಮಾಡೇ ಬಿಡೋಣ, ಆಣೆ ಪ್ರಮಾಣ ಮಾಡಿ ನಾವೆಲ್ಲರೂ ಸೇರ್ಕೊಂಡು ಇಂಥ ಕಾರ್ಯವನ್ನು ಮಾಡೋಣ ಅಂತ ಆಣೆ ತಗೊಂಡು. ಈ ರೀತಿಯ ವಾಗ್ದಾನಗಳು ಮನುಷ್ಯನನ್ನ ಪ್ರತಿಬಂಧಿಸುತ್ತದೆ, ನಿರ್ಬಂಧಿಸುತ್ತದೆ. ಆದರೂ ಕೂಡ ಯಾವುದೋ ಕಾರಣವಶಾತ್ ಜೀವಗಳಿಗೆ ಹಾನಿ ಉಂಟು ಮಾಡಲು ತೆಗೆದುಕೊಂಡಂಥ ಪ್ರಮಾಣದಿಂದ ಹಿಂಜರಿದರೆ ಯಾವುದೇ ಬಾಧೆಗಳಿಲ್ಲ. ಗಮನಿಸಿ, ಯಾವುದೇ ವಚನ, ಯಾವುದೇ ಪ್ರಮಾಣ, ಯಾವುದೇ ಆಣೆ ಎಂಬತಕ್ಕಂಥದ್ದೇನಿದೆ, ಯಾವ ಸಂದರ್ಭದಲ್ಲಿ ಆ ಆಣೆ ಪ್ರಮಾಣದಿಂದ ಹೊರಬರಬಹುದು, ಆ ಸಂದರ್ಭದಲ್ಲಿ ಹೊರಬಂದಂತಹ ಸಂದರ್ಭದಲ್ಲಿ ಯಾವ ರೀತಿಯಾದಂತಹ ಹಾನಿಕಾರಕ ಪರಿಣಾಮಗಳು ಅಂದರೆ ಕರ್ಮಫಲಗಳು ಉಂಟಾಗುವುದಿಲ್ಲ. ವಚನ ಭ್ರಷ್ಟತೆ ಆದಂತಹ ಪಕ್ಷದಲ್ಲೂ ಕೂಡ ಕರ್ಮಗಳು ಅಶುದ್ಧವಾಗುವುದಿಲ್ಲ, ಶಿಕ್ಷೆಯಾಗುವುದಿಲ್ಲ ಎಂಬುದನ್ನು ಇಲ್ಲಿ ಸ್ಪಷ್ಟವಾಗಿ ನೋಡ್ತಾ ಹೋಗೋಣ. ಪ್ರೀತಿ ಪ್ರೇಮ ಮಾಡ್ತಕ್ಕಂತಹ ಯಾವ ಹುಡುಗ ಹುಡುಗಿಯರಿರ್ತಾರೆ, ಅಂಥ ಸಂದರ್ಭದಲ್ಲಿ ಆಣೆ ಪ್ರಮಾಣವನ್ನು ಮಾಡ್ತಕ್ಕಂಥದ್ದು ನಾವು ನೋಡ್ತಾ ಇರ್ತೇವೆ. ಈ ಸಂದರ್ಭದಲ್ಲಿ ಯಾವುದು ಸಕಾರಾತ್ಮಕ ಉದ್ದೇಶವನ್ನು ಹೊಂದಿದ್ದು ಆಣೆ ಪ್ರಮಾಣವನ್ನು ಮಾಡುವಾಗ ವಚನವನ್ನು ಕೊಟ್ಟ ನಂತರ ಯಾವುದೇ ಪಕ್ಷದಲ್ಲಿ, ಅಂದರೆ ಹುಡುಗನ ಕಡೆಯಿಂದ ಆಗಿರ್ಬೋದು, ಹುಡುಗಿನ ಕಡೆಯಿಂದ ಆಗಿರ್ಬೋದು, ಅಧರ್ಮ, ಅನ್ಯಾಯ, ಅನೀತಿ, ಕುನೀತಿ ಅಥವಾ ನಡವಳಿಕೆಗಳಲ್ಲಿ ಭ್ರಷ್ಟತೆ ಅಥವಾ ಹಾನಿಕಾರಕ ನಡೆನುಡಿಗಳು ಕಂಡು ಬಂದಂತಹ ಸಂದರ್ಭದಲ್ಲಿ ಆ ಆಣೆ ಪ್ರಮಾಣವನ್ನು ತಕ್ಷಣದಲ್ಲಿ ಸ್ಥಗಿತಗೊಳಿಸತಕ್ಕಂಥದ್ದೇ ಧರ್ಮ. ಯಾವ ಪಕ್ಷದಲ್ಲಿ ಆಗಿರ್ಬೋದು, ಹುಡುಗಿ ಆಗಿರ್ಬೋದು, ಹುಡುಗ ಆಗಿರ್ಬೋದು, ಹಾನಿಕಾರಕ ಸಂದರ್ಭ ಬಂದಂತಹ ಪಕ್ಷದಲ್ಲಿ ಆಣೆ ಪ್ರಮಾಣವನ್ನು ಕೊಡುವಾಗ ಒಂದು ಪರಿಪಕ್ವವಾದಂತಹ ಸಕಾರಾತ್ಮಕ ಮನಸ್ಥಿತಿಯಿಂದ ಆಣೆ ಪ್ರಮಾಣವನ್ನು ಮಾಡಿ ನಾಳೆಯ ದಿನಗಳಲ್ಲಿ ಅದು ದೂಷಿತ ವಾತಾವರಣ ಕಂಡು ಬಂದಂತಹ ಸಂದರ್ಭದಲ್ಲಿ ಅದು ಪ್ರೇಮಿಗಳಾಗಿರ್ಬೋದು, ಪತಿಪತ್ನಿ ಆಗಿರ್ಬೋದು, ಸ್ನೇಹಿತರಾಗಿರ್ಬೋದು, ವ್ಯವಹಾರಕ್ಕಾಗಿರ್ಬೋದು, ಆಚರಣೆಗಾಗಿರ್ಬೋದು, ಕಾರ್ಯಕ್ಕಾಗಿರ್ಬೋದು, ಯಾವುದೇ ಸಂದರ್ಭದಲ್ಲಿ ತೆಗೆದುಕೊಂಡಂತಹ ಆಣೆ ಪ್ರಮಾಣದ ಸಂದರ್ಭ ಶುದ್ಧ, ಸ್ಪಷ್ಟ, ಪರಿಪೂರ್ಣ, ನಿಖರ, ಸಕಾರಾತ್ಮಕತೆ ಆ ಒಂದು ಆಣೆ ಪ್ರಮಾಣದಲ್ಲಿ ಯುಕ್ತವಾದಂತಹ ಶುಭ ಮನಸ್ಥಿತಿ ಇದ್ದು ಆಣೆ ಪ್ರಮಾಣವನ್ನು ತೆಗೆದುಕೊಂಡು ನಂತರದ ದಿನದಲ್ಲಿ ಯಾವುದೇ ಪಕ್ಷದಿಂದ, ಹುಡುಗನ ಪಕ್ಷ, ಹುಡುಗಿಯ ಪಕ್ಷ, ಅವರ ಪಕ್ಷ, ಇವರ ಪಕ್ಷ, ಆ ಗುಂಪು ಈ ಗುಂಪಿನಿಂದ ಹಾನಿಕಾರಕ ನಡೆನುಡಿಗಳು ಕಂಡು ಬಂದಂತಹ ಪಕ್ಷದಲ್ಲಿ ಆ ಕಾರ್ಯದಿಂದ ಹಾನಿಕಾರಕ ಪರಿಣಾಮಗಳು ಉಂಟಾಗುತ್ತವೆ ಎಂಬಂತಹ ಪಕ್ಷದಲ್ಲಿ ಆ ಸಂದರ್ಭದಲ್ಲಿ ಆಣೆ ಪ್ರಮಾಣದಿಂದ ಹಿಂಜರಿಯಬಹುದು, ಆಣೆ ಪ್ರಮಾಣವನ್ನು ಸ್ಥಗಿತಗೊಳಿಸಬಹುದು. ಇದರಿಂದಾಗಿ ಯಾವುದೇ ರೀತಿಯಾದಂಥ ಧರ್ಮದಲ್ಲಿ ಅಡಚಣೆ ಬಾಧೆಗಳು ಆಗುವುದಿಲ್ಲ. ಯಾವುದೇ ಆಣೆ ಪ್ರಮಾಣವನ್ನು ತೆಗೆದುಕೊಳ್ತಕ್ಕಂಥದ್ದು ಭಗವಂತನನ್ನು ಸಾಕ್ಷಿ ಮಾಡಿಕೊಂಡು ಆಡಿದ ಮಾತಿಗೆ ತಕ್ಕನಾಗಿ ನಡೆಯಬೇಕು. ಮಾತೆ ಮುತ್ತು, ಮಾತೆ ಮೃತ್ಯು. ಯಾರು ಆ ನುಡಿದಂತೆ ನಡೆಯುತ್ತಾರೋ ಅವರು ಕೂತಲ್ಲೇ ರಾಜ್ಯವನ್ನು ಆಳುತ್ತಾರೆ. ಯಾರು ನುಡಿದಂತೆ ನಡೆಯುವುದಿಲ್ಲ ಅವರು ಎಲ್ಲಿಯೂ ಸಲ್ಲುವುದಿಲ್ಲ, ಇಹಲೋಕದಲ್ಲೂ ಪರಲೋಕದಲ್ಲೂ ಕೂಡ ಸಲ್ಲುವುದಿಲ್ಲ. ಹೀಗಿದ್ದ ಮೇಲೆ ಒಬ್ಬ ಮನುಷ್ಯ ಸಂಕಲ್ಪವನ್ನು ತಗೋತಾರೆ, ಒಂದು ಗುಂಪು ಸಂಕಲ್ಪವನ್ನು ತಗೊಳ್ಳುತ್ತೆ ಅಂದರೆ ಅದರ ಪರಿಣಾಮ ಸಕಾರಾತ್ಮಕವಾಗಿದ್ದಂತಹ ಪಕ್ಷದಲ್ಲಿ ಭಗವಂತ ಸಾಕ್ಷಿ, ಹಾಗೆಯೇ ಹಾನಿಕಾರಕವಾದಂತಹ ಪಕ್ಷದಲ್ಲೂ ಕೂಡ ಭಗವಂತ ಸಾಕ್ಷಿ ಇದ್ದರೂ ಶಿಕ್ಷೆ ಎಂಬತಕ್ಕಂಥದ್ದು ಕಟ್ಟಿಟ್ಟ ಬುತ್ತಿ. ಆ ಕಾರಣದಿಂದ ಯಾವ ಪಕ್ಷದಿಂದ ಹಾನಿಕಾರಕ ಆಗ್ತಾ ಇರುತ್ತೆ ಅಂಥ ಪಕ್ಷವನ್ನು ಸಂಕಲ್ಪ ಮಾಡಿಕೊಂಡಿದ್ದರೂ ಕೂಡ ತ್ವರಿತಕ್ಕಂಥದ್ದು, ನಿಲ್ಲಿಸ್ತಕ್ಕಂಥದ್ದು, ಆ ಆಣೆ ಪ್ರಮಾಣ ವಚನ ಏನು ಕೊಟ್ಟಿರ್ತೀರ ಆ ವಚನವನ್ನು ನಿಲ್ಲಿಸ್ತಕ್ಕಂಥದ್ದು, ಸ್ಟಾಪ್ ಮಾಡ್ತಕ್ಕಂಥದ್ದೇ ಕೂಡ ಧರ್ಮಯುತವಾಗಿದೆ. ಇದರಿಂದ ಯಾವುದೇ ರೀತಿಯಾದಂಥ ಹಾನಿ ಆಗೋದಿಲ್ಲ. ಹಾನಿಗೆ ಸಹಕಾರವನ್ನು ಕೊಡ್ತಕ್ಕಂಥದ್ದು ತಪ್ಪಾಗತ್ತೆ. ಬದಲಿಗೆ ತಾನೇ ಹಾನಿ ಕಾರ್ಯಗಳನ್ನು ಮಾಡಿ ತಾನೇ ಸ್ವಯಂ ಆಣೆ ಪ್ರಮಾಣವನ್ನು ಬಂದ್ ಮಾಡ್ತೇನೆ ಅಥವಾ ನಿಲ್ಲಿಸ್ತೇನೆ ಅಂದರೆ ಮನುಷ್ಯ ಸ್ವಯಂ ನಷ್ಟವಾಗ್ತಾನೆ. ಎಲ್ಲಿ ಸಕಾರಾತ್ಮಕತೆ ಇರುತ್ತೆ, ಎಲ್ಲಿ ಯೋಗ್ಯತೆ ಇರುತ್ತೆ, ಎಲ್ಲಿ ನ್ಯಾಯ, ಧರ್ಮ, ಸತ್ಯ, ನಿಷ್ಠೆ ಎಂಬತಕ್ಕಂಥದ್ದು, ನೀತಿ ಎಂಬತಕ್ಕಂಥದ್ದು ಇರುತ್ತೆ, ಅಲ್ಲಿ ಎದುರು ಪಕ್ಷ ವಚನ ಭ್ರಷ್ಟವಾಗ್ತಕ್ಕಂಥ ಕಾರ್ಯಗಳನ್ನು ಮಾಡ್ತಾ ಇದ್ದರೆ ಈ ಮನುಷ್ಯರು ಯಾರಿರ್ತಾರೆ ಸರಿ ಇರ್ತಕ್ಕಂಥವ್ರು, ಅವರ ವಚನವನ್ನು ಮುರಿಯಬಹುದು, ಆಣೆ ಪ್ರಮಾಣವನ್ನು ನಿಲ್ಲಿಸಬಹುದು, ಆ ಆಣೆ ಪ್ರಮಾಣಕ್ಕೆ ತಿಲಾಂಜಲಿಯನ್ನು ಇಡಬಹುದು ಅಂತ ಹೇಳ್ತಾ ಇದೇ ಸೂಕ್ತವಾದಂಥ ಪರಿಹಾರ. ಧರ್ಮದಲ್ಲಿ ಆಗಿರ್ಬೋದು, ಬೇರೆ ವಿಧಾನದಲ್ಲಿ, ಮನುಷ್ಯತ್ವದ ಆಚರಣೆ ವಿಧಾನದಲ್ಲಿ ಆಗಿರ್ಬೋದು, ಯಾವುದೇ ರೀತಿಯಾದಂಥ ಕುಕರ್ಮಗಳು ನಿರ್ಮಾಣ ಆಗೋದಿಲ್ಲ. ಬದಲಿಗೆ ಇದು ಸರಿಯಾದ ಆಚರಣೆಯೇ ಆಗುತ್ತೆ. ದುಷ್ಟತೆಗೆ ಸಹಕಾರವನ್ನು ಕೊಡ್ತಕ್ಕಂಥದ್ದು, ದುಷ್ಟತೆಗೆ ಪೋಷಣೆಯನ್ನು ಮಾಡ್ತಕ್ಕಂಥದ್ದು, ದುಷ್ಟತೆಗೆ ಯಾವುದೇ ರೀತಿಯಾದಂಥ ಪರೋಕ್ಷವಾಗಿ ಸಹಾಯವನ್ನು ನೀಡ್ತಕ್ಕಂಥದ್ದು ಕೂಡ ಅಧರ್ಮವೇ ಆಗಿದೆ. ಅದು ಸಂಬಂಧದಲ್ಲಾದರೂ ಸರಿಯೇ, ಬೇರೆ ಯಾವುದೇ ವಿಧಾನದಲ್ಲಿ ಆದರೂ ಸರಿಯೇ ಅಂತ ಹೇಳ್ತಾ ಪರಿಹಾರ ನಿಮಗೆ ತಲುಪಿದೆ, ಪರಿಹಾರಕ್ಕೆ ನಿಮಗೆ ಗೊತ್ತಾಗಿದೆ ಅಂತ ಅನ್ಕೋತೀನಿ. ಮಕ್ಕಳು, ದೊಡ್ಡವರು ಯಾರೇ ಆಗಲಿ, ವಿದ್ಯಾಭ್ಯಾಸ ಯಾವುದೇ ವಿಧಾನಕ್ಕೆ ಸಂಬಂಧಪಟ್ಟಂತೆ ಸಂಕಲ್ಪಗಳಿದ್ದಂಥ ಪಕ್ಷದಲ್ಲಿ ಅದರ ಪರಿಣಾಮ ಸಕಾರಾತ್ಮಕವಾಗಿದ್ದರೆ ಮುನ್ನಡೆಯಲೇಬೇಕು, ಆ ಒಂದು ಆಣೆ ಪ್ರಮಾಣದಲ್ಲಿ ಪೂರ್ಣಗೊಳಿಸಲೇಬೇಕು. ಅದೇ ಹಾನಿಕಾರಕವಾಗಿದ್ದರೆ ಅದನ್ನು ಯಾವುದೇ ಸಂದರ್ಭದಲ್ಲಿ ಜೀವ ತಟಸ್ಥ ಮತ್ತು ನಿಲ್ಲಿಸಬಹುದು. ಅದರಿಂದ ಯಾವುದೇ ಪಾಪಕರ್ಮಗಳು ನಿರ್ಮಾಣ ಆಗೋದಿಲ್ಲ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾದರೂ ನೆಗೆಟಿವಿಟಿ ಆತ್ಮದ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹರಡ್ತಕ್ಕಂಥ ಕಾರ್ಯವನ್ನು ಮಾಡೋದ್ರಿಂದ ಆತ್ಮ ಸಮಸ್ಯೆಗೆ ಮುಕ್ತರಾಗಿ ತಂತ್ರಮಂತ್ರ ಬಾಧೆಯ ನಿವಾರಣೆ ಮಾಡ್ಕೋಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ಮನೆಯಲ್ಲಿ, ಅಂಗಡಿ ಮನೆಗೆ, ಮುಂಗಟ್ಟು ಅವರ ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲಕ್ಕೆ ಬರೆದು ಅವರುಗಳ ಕೈಗೂಡೋದು ಇತ್ಯಾದಿ ಅನುಕೂಲ ಲಭ್ಯ ಇದೆ. ಹಾಗೆ ಎರಡು ರೀತಿಯಾಗಿ ಆಯಿಲ್ ಇದೆ, ಎರಡು ರೀತಿಯಾಗಿ ಪೌಡರ್ ಇದೆ. ಆತ್ಮ ಸಮಸ್ಯೆಗೆ ನಿವಾರಣೆಗೆ ಇರ್ತಕ್ಕಂಥದ್ದು. ಫೋನ್ ನಂಬರ್ 6364205078. ಈ ನಂಬರಿಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಇದೇ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ, ಕುಂಡಲಿ ಶಕ್ತಿ ಯೋಗಕ್ಕೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದರೆ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡಿ, ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆಯನ್ನು ಮಾಡಿಸ್ಬೋದು ನಿಮ್ಮ ಸಮಸ್ಯೆ ಇದ್ದಂತಹ ಪಕ್ಷದಲ್ಲಿ. ಹಾಗೆ ಭಾರತದ ಕಾನೂನು ಇಂಡಿಯನ್ ಲಾ ಚಾನಲ್ ಕೂಡ ವೀಕ್ಷಿಸಿ, ವಿಜಯದುರ್ಗ ಅಪರಾಜಿತ ಚಾನಲ್ ಕೂಡ ವೀಕ್ಷಿಸಿ. ಅದರಲ್ಲೂ ಸಾಕಷ್ಟು ಕಾನೂನಾತ್ಮಕ ವಿಷಯಗಳು, ಹಾಗೆ ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ ಧ್ಯಾನದ ಬಗ್ಗೆ, ಮುದ್ರೆ ಬಗ್ಗೆ, ಮಂತ್ರದ ಬಗ್ಗೆ ವಿಜಯದುರ್ಗ ಅಪರಾಜಿತ ಚಾನಲ್ ಮಾಹಿತಿ ಲಭ್ಯ ಇದೆ. ವಿಡಿಯೋ ಮೂರು ಚಾನಲ್ನಲ್ಲಿ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಸಮಸ್ಯೆಗಳಿದ್ದಂತಹ ಪಕ್ಷದಲ್ಲಿ ಏನಂತ ಕಮೆಂಟ್ ಸೆಕ್ಷನಲ್ಲಿ ಹಾಕಿ, ಅಥವಾ ಆ ವಿಷಯಗಳಿಗೆ ಅನುಗುಣವಾಗಿ ವಿಡಿಯೋ ಬೇಡ ಅನ್ನೋದಾದರೆ ನೇರವಾಗಿ ಒಂದು ಕನ್ಸಲ್ಟೇಷನ್ ತೊಗೊಂಡು, ಫೋನ್ ಮೂಲಕ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡಿ ಸೂಕ್ತ ಪರಿಹಾರ ಮಾರ್ಗದರ್ಶನ ತಿಳಿಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಅನ್ಯಥ ಕರೆಗಳನ್ನು ಮಾಡಬೇಡಿ. ನಿಮ್ಮ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಒಂದು ಕನ್ಸಲ್ಟೇಷನ್ ತೊಗೊಂಡು ಮಾತನಾಡಲಿಕ್ಕೆ ಅಥವಾ ಮನೆಗೆ ಸಂಬಂಧಪಟ್ಟಂತೆ, ಕುಟುಂಬಕ್ಕೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದರೆ ಅದ್ರ ಬಗ್ಗೆ ಪರಿಶೀಲನೆ ಮಾಡ್ಕೊಂಡು ಸೂಕ್ತ ಪರಿಹಾರ ಮಾರ್ಗದರ್ಶನಕ್ಕೆ ಅವಕಾಶ ಇರುತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.